ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ಬೀದರ್ನಲ್ಲಿ ಒಂದು ಒಳ್ಳೆ ಸುದ್ದಿ. ಸುಮಾರು ಜನಗೆ ಒಂದು ಆಸೆ ಇತ್ತು, ಹೆಂಗೆ ಹೈದರಾಬಾದ್ನಲ್ಲಿ, ಗುಲ್ಬರ್ಗಾನಲ್ಲಿ ಹೈದರಾಬಾದ್ ಪ್ಯಾರಡೈಸ್ ಹೋಟೆಲ್ ಇದೆ, ಆ ಥರ ಬೀದರ್ನಲ್ಲಿ ಇರಬೇಕಂತ. ಇವತ್ತು ಬೀದರ್ನಲ್ಲಿ ಬಸ್ ಸ್ಟ್ಯಾಂಡ್ ರೋಡ್ಗೆ ಒಂದು ಒಳ್ಳೆ hotel, Hyderabad paradise hotel open ಆಗಿದೆ. Veg and non veg both ಇಲ್ಲಿ ಇದೆ. ಮತ್ತು ಇವ್ರದ್ದು ಓನರ್ ನಮ್ಮ ಹರೀಶ್ ಭಾಯಿ ಅಂತ ಇದ್ದಾರೆ. ಅವ್ರದ್ದು ಸುಮಾರು ಕಡೆ ಬ್ರಾಂಚಸ್ ಹೋಟೆಲ್ದು ಇದೆ. ಇದು one of the branch ಬೀದರ್ನಲ್ಲಿ. ಗುಲ್ಬರ್ಗಾನಲ್ಲಿ ನಾನು ಆಲ್ಸೋ ವಿಸಿಟ್ ಮಾಡಿ ಊಟ ಮಾಡಿದ್ದೀನಿ. ಅಲ್ಲಿ ಒಂದು ಒಳ್ಳೆ ಫುಡ್ ಇದೆ. ವೆಜ್, ನಾನ್ ವೆಜ್ ಬೋತ್ ನಾನು ಟೇಸ್ಟ್ ಮಾಡಿದ್ದೀನಿ. ಇವತ್ತು ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷ ಮೊಹಮ್ಮದ್ ಗೌಸ್ ಅವರು ಇದ್ದಾರೆ, ಬಿಲ್ಡಿಂಗ್ ಓನರ್ ವಜೀರ್ ಸೇಠ್ ಅವರು ಇದ್ದಾರೆ, ಮತ್ತು ನಮ್ಮ ಬಸವರಾಜ್ ಅಟ್ಟೂರ್ ಸಾಹೇಬರ ಜೊತೆಗಿದ್ದಾರೆ, ರಜನೀಶ್ ವಾಲಿ ಅವರಿದ್ದಾರೆ. ಸುಮಾರು ಗೆಸ್ಟ್ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಹೋಟೆಲ್ ಓಪನಿಂಗ್ ಬಂದಿದ್ದಾರೆ. ಅದ್ರ ಸಲುವಾಗಿ ಬೀದರ್ ಜನತಾಗೆ ನಾನು ಒಂದು ರಿಕ್ವೆಸ್ಟ್, ತಾವು ಎಲ್ಲರೂ ಬಂದು ಟೇಸ್ಟ್ ಈ ಹೋಟೆಲ್ದು ಮಾಡಬೇಕಂತ ಹೇಳ್ತೇನೆ.
Uttar Karnatakanews, ಇದು ಕನ್ನಡದ ಉಸಿರು.